ಬಾಂಗ್ಲಾದೇಶದ ಚುನಾವಣಾ ಫಲಿತಾಂಶಗಳು ಬಹುತೇಕ ಫೈನಲ್ ಆಗಿವೆ. ಟ್ರೆಂಡ್ಗಳ ಪ್ರಕಾರ ತಾರಿಕ್ ರೆಹಮಾನ್ ಅವರ ಪಕ್ಷವಾದ ಬಿಎನ್ಪಿ ಹಲವಾರು ಸ್ಥಾನಗಳನ್ನ ಗೆಲ್ಲುತ್ತಿದೆ. ಇದೆಲ್ಲದರ ನಡುವೆ Sheikh Hasina ಅವರ ಮಗ Sajeeb Wazed Joy ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಜಾಯ್ ತಮ್ಮ ಬದ್ಧವೈರಿ ಬಿಎನ್ಪಿಗೆ ಸ್ನೇಹದ ಹಸ್ತ ಚಾಚುವ ಸುಳಿವು ನೀಡಿದ್ದಾರೆ. ಮಾಧ್ಯಮವೊಂದಕ್ಕೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಈ ಬಗ್ಗೆ ಸುಳಿವು ನೀಡಿದ್ದಾರೆ. ತಮ್ಮ ಪಕ್ಷವು ಶೀಘ್ರದಲ್ಲೇ ತಾರಿಕ್ ರೆಹಮಾನ್ ಅವರೊಂದಿಗೆ ಸಂಪರ್ಕವನ್ನ ಸ್ಥಾಪಿಸಬಹುದು ಎಂದು ಬಹಿರಂಗಪಡಿಸಿದ್ದಾರೆ. ಅವರ ಹೇಳಿಕೆಯು ದಶಕಗಳಿಂದ ಬಿಎನ್ಪಿಯನ್ನು ತನ್ನ ದೊಡ್ಡ ಶತ್ರುವೆಂದು ಪರಿಗಣಿಸಿರುವ ಅವಾಮಿ ಲೀಗ್ನ ದೀರ್ಘಕಾಲದ ಕಾರ್ಯತಂತ್ರದಿಂದ ಪ್ರಮುಖ ಬದಲಾವಣೆಯನ್ನ ಸೂಚಿಸುತ್ತದೆ. ಹಾಗೂ ಜಮಾತ್ ಅಧಿಕಾರಕ್ಕೆ ಬಂದ್ರೆ ಅಥವಾ ಸಂಸತ್ತಿನಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಿಸಿದ್ರೆ ಬಾಂಗ್ಲಾದೇಶದಲ್ಲಿ ಭಯೋತ್ಪಾದನೆ ಮತ್ತೆ ಭುಗಿಲೆದ್ದಿದೆ ಎಂದು ವಾಜಿದ್ ಎಚ್ಚರಿಸಿದ್ದಾರೆ. ಒಟ್ನಲ್ಲಿ ಬಿಎನ್ಪಿಯು ತಾರಿಕ್ ರೆಹಮಾನ್ ಜೊತೆ ಕೈ ಜೋಡಿಸುವ ಮೂಲಕ ತಮ್ಮ ತಾಯಿ ಶೇಖ್ ಹಸೀನಾರನ್ನು ಸ್ವದೇಶಕ್ಕೆ ವಾಪಸ್ ಕರೆಸಿಕೊಳ್ಳಲು ರಣತಂತ್ರ ರೂಪಿಸಿದ್ದಾರೆ.